ಏನ್ ಗುರುತು? 10 ಮಕ್ಕಳು ತಾನು ಹೆತ್ತರೂ ಕೂಡ ಯಾವ ಯಾವ ಮಕ್ಕಳಿಗೆ ಏನೇನ ಪ್ರಸಾದ ಕೊಡಬೇಕನ್ನೋದು ಗೊತ್ತು ಆಕೆಗೆ. ತೊಟ್ಟಿಲೋಳಿರುವಂಥ ಮಗುವಿಗೆ ಎದೆ ಹಾಲನ್ನು ಕೊಡ್ತಾಳೆ, ಪುಟ್ಟೆಜ್ಜೆಗಳನ್ನು ಇಡುವಂಥ ಮಗನಿಗೆ ಹಣ್ಣು ಕೊಡುತ್ತಾಳೆ, ಶಾಲೆಗೆ ಹೋಗುವ ಮಗನಿಗೆ ಆಹಾರ ಕೊಡುತ್ತಾಳೆ. ಹಂಗ ಸದ್ಗುರು ಇಲ್ಲಿ ಕೇಳಕ್ಕೆ ಬಂದಂಥ ಅಧಿಕಾರಿಗಳ ನೋಡಿನ ಉಪದೇಶ ಮಾಡ್ತಾನ. ಎಲ್ಲರಿಗೂ ಎಲ್ಲದೂ ತಿಳಿಯುವುದಿಲ್ಲ ಬಂಧುಗಳೇ. ಇಲ್ಲಿ ಜನ ಕೂಡಿದ್ದು ಮೂರು ವರ್ಗ: ಸಾಮಾನ್ಯ, ಮಧ್ಯಮ, ವಿಶೇಷ. ಸಾತ್ವಿಕ, ರಾಜಸ, ತಾಮಸ ಅಂತ ನಮ್ಮ ಶಾಸ್ತ್ರದಲ್ಲಿ ಹೇಳ್ತಿರ್ತಾರೆ. ತಾಮಸಿ ಮನುಷ್ಯನಿಗೆ ಬೇರೆ ಬೇಕು, ರಾಜಸ ಗುಣದವನಿಗೆ ಬೇರೆ ಬೇಕು, ಸಾತ್ವಿಕದವನಿಗೆ ಬೇರೆ ಬೇಕು. ಹಿಂಗಿರುತ್ತೆ ಅದು ಅಡಿಗೆ. ಅದು ಅಮೋಘ ಸಿದ್ಧೇಶ್ವರರು ನಿನ್ನೆ ತಾಯಿ ಪಾರ್ವತಿ ಎಷ್ಟು ರೀತಿಯಿಂದ ಅವನನ್ನು ಪರೀಕ್ಷಿಸಿದ್ಲು ನೋಡಿದ್ರೆಲ್ಲ. ಎಲ್ಲ ಪರೀಕ್ಷೆಯೊಳಗಾತ ಜಯಗಳಿಸಿದ, ಯಶಸ್ವಿ ಮಾಡಿಕೊಂಡ. ಆ ಬಳಿಕ ತಾಯಿ ಪಾರ್ವತಿ ಮಗನ ಸಾಹಸ, ಧೈರ್ಯ, ಸ್ಥೈರ್ಯ, ಅವನ ಅನುಕಂಪ, ಶ್ರದ್ಧೆ, ವಿಶ್ವಾಸ ನೋಡಿ ಕೃತಜ್ಞತೆಯನ್ನು ಸಲ್ಲಿಸ್ತಾಳ ಅವನಿಗೆ. ಅಪ್ಪ, ಎಂಥ ಧೈರ್ಯರೋ ನಿನ್ನದು, ಗುಡುಗು ಸಿಡಿಲಿನ ಅರ್ಭಟಕ್ಕೆ ಹೆದರಲಿಲ್ಲ, ಘನಘೋರವಾಗಿರತಕ್ಕಂಥ ಮಳೆ ಸುರಿತಾ ಇತ್ತು, ಅದಕ್ಕೆ ಹೆದರಲಿಲ್ಲ, ಹೆಣ್ಣಿನ ರೂಪಕ್ಕೆ ಮೊರೆ ಹೋಗಲಿಲ್ಲ, ಆನೆಯನ್ನ ಶಕ್ತಿ ಸದೆಬಡಿಸಿದೆ. ಅಬ್ಬಾ, ಭೂತಾಳ ಸಿದ್ಧನಂಥ ಶಕ್ತಿಶಾಲಿ ಮೂರು ಲೋಕಗಳಲ್ಲಿಲ್ಲ, ಅಂಥವನು ಸಹಿತ ನೀ ಸಮಾಧಾನ ಮಾಡಿದಿ, ಅವನು ಸಹಿಸ್ಕೊಂಡಿಯಲ್ಲ, ನೀ ನಿಜಕ್ಕೂ ಸಮರ್ಥ ಸಿದ್ಧ ಅಮೋಗಿ ಅಂತ ತಾಯಿ ಮುಗ್ಧ ಕಂಠದಿಂದ ಅವನಿಗೆ ಅಲಂಕಾರ ಶಬ್ದಗಳಿಂದ ಹೊಗಳ್ತಾ ಇದ್ದಾಳೆ. ಆವಾಗ ತಾಯಿ ಗುರುಸೋಮಲಿಂಗ ಇಬ್ಬರು. ಪರಮಾತ್ಮನಿಗೆ ಸೋಮ ಅಂತ ಯಾಕೆ ಹೆಸರು ಬಂತು ಅಂದರೆ ಚಂದ್ರನನ್ನು ಜಡೆಯಲ್ಲಿ ಧರಿಸಿದ್ದಕ್ಕಾಗಿ ಸೋಮ ಅಂತ ಬಂತು. ನೀನು ಹೇಳಿದ್ನಲ್ಲ, ವಿಷವನ್ನು ಕುಡದಾನಂತ ನೀಲ್ಕಂಠ ಅಂತ ಬಂತು. ಗಂಗೆಯನ್ನು ಜಡಿಯೊಳಗೆ ದರ್ಶನಂತ ಗಂಗಾಧರ ಅಂತಾದ. ಅವ ಯಾವಾಗಲೂ ಕೂಡ ಹಿಮಗಿರಿ ಪರ್ವತದಲ್ಲಿ ವಾಸ ಮಾಡ್ತಾನಂತ ಅವನಿಗೆ ಗಿರಿಧರ ಅಂತ ಹೆಸರು ಬಂತು. ಅಷ್ಟೋತ್ತರ ನಾಮಾವಳಿ ಒಳಗೆ ಇವೆಲ್ಲ ತತ್ವದ ಹೆಸರುಗಳ್ರಿ, ಬರೇ ಹೆಸರಲ್ಲ, ಅದರ ಹಿನ್ನೆಲೆ ಒಂದೊಂದು ಅರ್ಥ ಇದೆ. ಹೌದಲ್ಲಪ್ಪ? ಅಶೋಕ ಶೋಕ ಹೆಸರಂತರ ಅಶೋಕ ಅಂತ. ಅಶೋಕ ಅಂದ್ರೆ ಏನಪ್ಪ? ದುಃಖ ಇಲ್ಲದ್ದು ಅಂತಿದ್ರ ಅರ್ಥ. ಶೋಕ ಅಂದ್ರೆ ದುಃಖ, ಅಶೋಕ ಅಂದ್ರೆ ಇಲ್ಲದ್ದು. ಹಿಂಗೆ ಕನ್ನಡ ಸಾಹಿತ್ಯದ ನಿಘಂಟು, ಶಬ್ದಕೋಶ ಮತ್ತು ಪುರಾಣಕೋಶ ಅಂತ ಬರ್ತಾವ, ಅದರಲ್ಲಿ ಶಬ್ದಾರ್ಥ ನಮಗೆ ಸಿಗುತ್ತಾವ. ಮಕ್ಕಳು ಓದಿಕೊಂಡವ್ರು ಅದನ್ನು ನೋಡ್ಕೋಬೇಕು ನಿಘಂಟುದೊಳಗೆ. ಏನು ಹೇಳಕತ್ತಿದ್ನಪ್ಪ? ಪಾರ್ವತಿ ಸೋಮಲಿಂಗ ಸೋಮೇಶ ಸೋಮೇಶ್ವರ ಅವನ ಭಕ್ತಿಗೆ ಮೆಚ್ಕೊಂಡು ಧನ್ಯ ಧನ್ಯ ಮಗ, ನಿನ್ನ ಸೇವೆಗೆ ನಾವು ಅತ್ಯಂತ ತೃಪ್ತನಾಗಿದ್ದೀವಿ, ಸಂತೃಪ್ತರಾಗಿದ್ದೀವಿ, ಅದಕ್ಕೆ ನಿನಗೇನು ವರ ಬೇಕು ಬೇಡು ಅಂದರು. ಆವಾಗ ಅಮೋಘ ಸಿದ್ಧ ಹೇಳ್ತಾನೆ, ಏನು ಕೊಡ್ತೀರಿ ಅಂತ ಕೇಳ್ತಾನೆ. ನೀ ಬೇಡಿದ್ದು ಕೊಡ್ತೀವಿ. ಅವರ ಅವಂತಾನ, ಅಲ್ಲ, ಏನು ಕೊಡಬೇಕಾಗೋದನ್ನೆಲ್ಲ ಕೊಟ್ಟಿದ್ರಿ ಅಲ್ಲ, ನಾವೇನು ಕೊಟ್ಟಿದ್ದೀವಿ ಅಂದ್ರೆ ಅವರು. ಅವ ಹೇಳ್ತಾನೆ ನೋಡ್ರಿ, ಚಲೋ ಮಾತು ಹೇಳ್ತಾನೆ, ನಮಗೆಲ್ಲ ಅದ ಅಂದ್ರೂ ನಾವು ಅಳೋದು ಬಿಡಲ್ಲ. ಮರಗವನ ಮುಂದೆ ಕೂತಳದೆ, ದುರ್ಗವನ ಮುಂದೆ ಕೂತಳದೆ, ಕಾಳವನ ಮುಂದೆ ಕೂತಳದೆ, ಯಂಕವನ ಮುಂದೆ ಕೂತಳದೆ, ಯಮನವನ ಮುಂದೆ ಕೂತಳುವುದ, ಅವರು ದ್ಯಾಮವನ ಮುಂದೆ ಕೂತಳುವುದ, ಎಲ್ಲಪ್ಪ ಮುತ್ಯನ ಮುಂದೆ ಕೂತಳುವುದ, ಆ ದರ್ಗಾ ಸಾಹೇಬನ ಮುಂದೆ ಕೂತಳು, ಎಲ್ಲ ಕಡೆ ಬರೀ ಅಳುವುದ ಅಳುವುದು ಅಳುವುದು. ಒಬ್ಬರ ನಗತೀರಿ ಆ ದೇವಸ್ಥಾನಕ್ಕೆ ಹೋಗಿ? ಎಲ್ಲ ಕಡೆ ಅಳುವುದ, ಏನು ಮಾಡೋದು? ಅವ ಹೇಳ್ತಾನೆ, ಎಲ್ಲ ಕೊಟ್ಟಿರಲ್ಲ, ನಾವು ಏನು ಕೊಟ್ಟಿದ್ದೆವು? ಅವ ಹೇಳ್ತಾನೆ, 84 ಲಕ್ಷ ಜೀವರಾಶಿಗಳಲ್ಲಿ ಅತ್ಯಂತ ಪರಮ ಶ್ರೇಷ್ಠವಾದಂಥ ಈ ದೇಹ ಕೊಟ್ಟಿರಲ್ಲ.
ಇದಕ್ಕಿಂತ ಹೆಚ್ಚಿಂದ ಏನದ ಜಗತ್ನಾಗ? ಯಾವುದು ಹೆಚ್ಚಿಗಿಲ್ಲ. ಇದನ್ನ ದೇಹ ಕೊಟ್ಟಿದ್ದಿಲ್ಲ ಅಂದ್ರೆ ದೇವರು, ಧರ್ಮ, ತಾಯಿ ತಂದೆಯನ್ನು ಸಂಸ್ಕಾರ ನಮ್ಮಲ್ಲಿ ಇರ್ತಿತ್ತೇನ್? ಇಲ್ಲ. ಆಮೇಲೆ ನಿಮ್ಮ ಸೇವಾ ಮಾಡ್ತಕ್ಕಂಥ ಸದ್ಗುಣ ಕೊಟ್ಟಿರಲ್ಲ, ಸದ್ಭಾವ ಕೊಟ್ಟಿರಲ್ಲ, ಇದಕ್ಕೆ ಹೆಚ್ಚಿಂದ ನನಗೇನು ಬೇಡ. ಏನಾದರೂ ಕೊಡೋದಿತ್ತು ಅಂತಂದ್ರೆ ಯವ್ವ, ನೀ ಜನ್ಮ ಜನ್ಮಾಂತರದಲ್ಲಿ ನನ್ನ ಭಕ್ತಿ ಪರೀಕ್ಷೆ ಮಾಡ್ಲಿಕ್ಕೆ ಸದಾ ಕಾಡುವ ತಾಯಿ ನನ್ನ ಜೊತೆ ಇರಬೇಕು ಅಂತ. ಕಾಡೋರು ಸದಾ ಇರಬೇಕು. ನನಗೇನು ಬೇಕಂದ್ರೆ ಹರನ ಪೂಜೆ, ಗುರು ಸೇವೆ, ವರಪುಣ್ಯ. ಅಂದ್ರೆ ಅವೆರಡೂ ಮಾಡ್ಲಿಕ್ಕೆ ಪುಣ್ಯ, ವರಪುಣ್ಯ ಎರಡದವ್ರಿ ಪುಣ್ಯದವಳು. ಒಂದು ಖಾಲಿ ಪುಣ್ಯ, ಒಂದು ವರಪುಣ್ಯ. ವರಪುಣ್ಯ ಇದ್ರನ ಸದ್ಗುರುವಿನ ಚರಣ ಕಮಲ, ದೇವದರ್ಶನ, ಸತ್ಸಂಗ, ಧರ್ಮ ಇವುಗಳನ್ನೆಲ್ಲ ಮಾಡಕ್ಕೆ ಬರ್ತದೆ. ವರಪುಣ್ಯ ಇಲ್ಲಂದ್ರೆ ಎಲ್ಲರೇ ಏನಾರ ತಿಂದು ಕುಡಿದು ಹೊರಗುತ್ತವ, ಮರುಗುತ್ತವ. ವರಪುಣ್ಯ. ಅದಕ್ಕೆ ಅಂಬಿಗಾರ ಚೌಡಯ್ಯನವರು ಒಂದು ಮಾತನ್ನು ಹೇಳ್ತಾರೆ. ಅದನ್ನೆಲ್ಲ ಭಾಳ ಜನ ಬಳಸ್ಯಾರ, ಆದರೂ ನಿಮಗೆ ನೆನಪಿಗೆ ತಂದು ಕೊಡ್ತೀನಿ. ಕರೀಲಾರದೆ ಬರ ಅವನಿಗೆ, ವರಪುಣ್ಯ ಇಲ್ಲದ ಬರ್ತಾವ ಯಾವ ಅವನಿಗಂತಾರ ಅವರು. ಕರೀಲಾರ್ದ ಬರ್ಯಾವ, ಬರಿಗಾಲಿಲ್ಲೇ ನಡೆಯವ, ಬರೆಯದೇ ಹೋದವನನ್ನ ಕರೆದು ತಂದು ನಡ ಊರಾಗ ನಿಲ್ಲಿಸಿ ಜೀರಟಿಗೆ ಸಂತ್ಯನ ಹೊಸ ಜೋಡುಗಳು ತಂದು ಹಾದ್ಯಾಗಿನ ಹಳ್ಳ ನೆತ್ತಾಗಿಟ್ಟು ಲಟ ಲಟನೆ ಹೊಡಿ ಎಂದ ಅಂಬಿಗಾರ ಚೌಡಯ್ಯ. ಇದರ ಅರ್ಥ ಏನಪ್ಪ? ಪುರಾಣ ರೂಪದಿಂದ ಒಂದು ಹೇಳ್ತದೆ ಮತ್ತು ಅಧ್ಯಾತ್ಮ ರೂಪದಿಂದ ಎರಡು ಅರ್ಥ ಅದಾವ್ರಿ ವಚನಕ್ಕೆ. ಎರಡು ಅರ್ಥ. ಕರಿಲಾರದೆ ಬರಾವ ಮಳಿರಾಜ, ಬರಿಗಾಲಿಲಿ ನಡೆಯವ ಬಸವಣ್ಣ, ಬರಿಲಾದೆ ಓದವ ಬ್ರಹ್ಮ. ಇನ್ನು ಅಧ್ಯಾತ್ಮ ಕ್ಷೇತ್ರ ಏನು ಹೇಳ್ತದಂದ್ರೆ, ಕರೀಲಾರ್ದೆ ಬರಾವ ಅಂತಂದ್ರೆ ಸುಮ್ಮನೆ ಬಂದು ಸುಮ್ಮನೆ ಹೋತಿರ್ತಾರೆ ನೋಡ್ರಿ. ಮನೆಗೆ ಮಗ ಅಲ್ಲ, ಮಸುಟಿಗೆ ಹೆಣ ಅಲ್ಲ ಅಂತಿರಲ್ಲ ಇವರು. ಇನ್ನು ಕರ್ಸ್ಕೊಂಡು <laughs> ಬಂದವರಂದ್ರೆ ಸಿದ್ಧಲಿಂಗ ಎಲ್ಲ ಲಿಂಗ ಸಿದ್ಧಾರೂಢರು, ಅಬ್ಬುಸ್ವಾಲ್ಯ ಸಾಹೇಬರು, ನಜರುದ್ದೀನ್ ಮುಲ್ಲಾ, ಹಜರತ್ ಖಾಜಾ ಸೈಫುಲ್ ಮುಲ್ಕ್, ಬಂದೇ ನವಾಜ್, ಇವರು ಆಳಂದ ತಾಲೂಕಿನಲ್ಲಿ ಅಳಲೆ ಮಶಾಕ್, ಇವರೆಲ್ಲ ಕರ್ಸ್ಕೊಂಡು ಬಂದವರು, ವರಪುಣ್ಯದಿಂದ ಬಂದವರು.
ಕರೀಲಾರದೆ ಬರವ್ರಲ್ಲ. ಇನ್ನು ಬರೇಗಾಲಿಲಿ ನಡೆಯವ್ರು ಯಾರಪ್ಪ ಅಂದ್ರೆ, ಮನುಷ್ಯನಿಗೆ ಕಷ್ಟ ಕಾರ್ಪಣ್ಯಗಳು, ರೋಗ ರುಜಿಗಳು, ಭಯ ದುಃಖಗಳು ಬರಲಾರ್ದಂಗೆ ಒಂದು ಯುಕ್ತಿ ಇದೆ. ಅದನ್ನು ತಿಳ್ಕೊಳ್ಳಾರ್ದನ ಇರತಕ್ಕಂಥವ ಬರೇಗಾಲಿಲಿ ನಡೆದಂಗಂತ. ಎಷ್ಟು ಕಷ್ಟ ಇದ್ರೂ ಕೂಡ ಮನುಷ್ಯನಿಗೆ ಜ್ಞಾನ ಇತ್ತು ಅಂದ್ರೆ ನೋವಾಗಲ್ಲ, ಜ್ಞಾನ ಇಲ್ಲ ಅಂದ್ರೆ ನೋವಾಗ್ತದ. ಹೌದಲ್ಲ? ಮೂರನೇದ್ದು ಬರೀಲಾರದೆ ಓದವರು. ಅಂದ್ರೆ ಏನ ಜಗತ್ತಿನೊಳಗೆ ನಾವು ಓದಬೇಕಾಗಿತ್ತು ಅಂದ್ರೆ ಅದಕ್ಕೆ ಪ್ರಮಾಣ ಇರಬೇಕಂತ. ಅರ್ಥ ಎಷ್ಟರ ಮಂದಿಗೆ ಆತದ ಗೊತ್ತಿಲ್ಲ ನನ್ಗೆ. ಪ್ರಮಾಣ, ಪ್ರಮಾಣ ಅಂದ್ರೆ ಆಧಾರ ಇರಬೇಕು, ಸತ್ಯ ಇರಬೇಕು, ಅದು ಪುರುಷಾರ್ಥಗಳಿಗೆ ಪ್ರಮಾಣ ಇರಬೇಕು. ಧರ್ಮ, ಅರ್ಥ, ಕಾಮ, ಮೋಕ್ಷಾದಿಗಳ ಪ್ರಮಾಣ ಇರಬೇಕು, ಅಂಥದ್ದು ಓದಬೇಕು. ಅದನ್ನು ಬಿಟ್ಟು ನಾ ಡ್ರೈವರ, ನನ್ನ ಲವ್ವರ, ಇನ್ನೊಂದೇನೋ ಹಾಡ್ಯಾನಲ್ಲ ಅವ. ಏನಪ್ಪ, ಚಿದಾನಂದ ಅವಧೂತ.
ಆಗ್ಯಾಳ
ಅದೇನೋ ನಮ್ಮ ಮಗಳು ಮೊಮ್ಮಗಳು ಒಂದು ಅದರಿ ಹಸ್ತದ, ಅದೇ ಹಸ್ತದ ಯಾವತ್ತು. ಅದೇನೋ ಊಟ ಮಾಡಾಗ ಹೇಳೋದಿಲ್ಲ ಮತ್ತೆ ಅದು ಯಾವುದು ಮೆಮ್ರಿ ಪ್ಲಾಸ್ ಆಗಲ್ರಿ, ಬ್ಲ್ಯಾಕ್ ಆಗ್ಯದ. ಏನು ಮಾಡ ಇಂಥವುಗಳನ್ನು ಏನದವಲ್ಲ, ಇದು ಅಲ್ಪ ಸುಖದ ಪ್ರೀತಿಗಾಗಿ ಹಾಡೋದು. ಆದರೆ ಹಾಡು ಹ್ಯಾಂಗಿರಬೇಕಂದ್ರೆ ಕೇಳಿದ್ರೆ ಅವು ಮುಕ್ತನೇ ಆಗಬೇಕು. ಈ ಗವಾಯಿಗಳು ಹಾಡಿದ್ರಲ್ಲ, ಆಗಲೇ ಹಾಡುತ್ತಿದ್ರಿ ನೀವು, ಯಾರಿಗೆ ಕೇಳಿಲ್ಲ ಕಡ್ಯಾಕೆ ಅದರ ರುಚಿ ನಿಮಗಿಲ್ಲಲ್ಲ. ಜಾನಪದ ಕೇಳೋರು ನೀವು. ಗಂಡನ ಸುಖವ ಎನಗ ತೀರಿತವ್ವ ಭವ ನೀಗಿದನವ್ವ, ನೆರಮನಿ ಸೂಳೆ ರಂಜಿಕಿ ಬಾಳವ್ವ. ಏನು ಸುಂದರ ಪದ ಹಾಡ್ತಾಳೆ ಮಡಿವಾಳಪ್ಪನ ತಾಯಿ. ಆಶ್ಚರ್ಯ ಅನಿಸ್ತದ. ಮುಂದೇನಪ್ಪ ಮತ್ತೆ?
ಆರು ಮಂದಿಯನ್ನು
ಆರು ಮಂದಿ ನೆಗೆಣೆದೇರವ್ವ.
ಕಲಿ ಕಣ್ಣೀರವ್ವ. ಕಲಿ ಕಣ್ಣೀರವ್ವ
ಮತ್ತು ಅವರಿದ್ರೆ ಕಣ್ಣೀರು ಬೀಳೋದು ಅದು ಮತ್ತೇನದು? ಅವ್ರೇನು ಸಾದಾ ಏನು ಆರು ಮಂದಿ? ವಿಶ್ವಾಮಿತ್ರನಂಥವರೆಲ್ಲ ಉಕ್ಕಿನ ಹಿಡ ತಿಂದು ತಪಸ್ಸು ಮಾಡಿದವನು ಲಂಗೋಟಿ ಒಂದು ಸಲ ಕಳಿಸಿ ಬಿತ್ತಂತ ತೆಳಗ. ಅವ್ರ ನೆಗಣಿ ಮಕ್ಕಳ ಕಾಲಾಗಿ.
ಏನು ಮಾಡೋದು, ಭಾಳ ಸುಂದರ ವಿಷಯ ಅದ. ಮಕ್ಕಳಿಗೆ ಸಮಾಧಾನ ಮಾಡ್ರಿ. ಇವು ನೀವು ಯಾರ್ಯಾರು ತಂದಿರಿ ಅವ್ರಿಗೆ ಹೇಳ್ಬೇಕಾಗ್ತದೆ, ತರ್ಲಾರ್ದವ್ರು ಅವ್ರು ಯಾಕೆ ಮಾಡ್ತಿರ್ತಾರೆ? ದನ ಯಾವ ಕೈಲಿಕ್ಕೆ ಬಂದ ಅವ್ನಿಗೆ ಹೇಳ್ಬೇಕಂತ ಹೊಡ್ಕೋರೋ ಅಂತ. ಕೈಲಾರ್ದವ್ನಿಗೆ ಹೇಳಿದ್ರೆ ನನ್ನ ಏನ್ರಿ ದನ ನನಗೆ ಕೇಳ್ತೀರಿ ಅಂತ ಎಡಕ್ಕೆ ಹರಸ್ತಾನ. ಹಂಗೆ ಒಬ್ಬಾಕಿ ತಾಯಿ ನಿಧಿಗಣ್ಣ ಗಂಡ ಕುಲೈ ಕಟ್ಟಿಳತ್ತು. ನಿಮ್ಮೂರಾಗಲ್ಲ, ಆ ಕಡೆ ನಮ್ಮೂರ ಕಡೆ ಹೇಳ್ತೀನಿ, ನಮ್ಮ ಮಹಾರಾಷ್ಟ್ರದವನು. ಏನು ಹೇಳ್ತೀರಿ? ಥಂಡಿದಿಂದ ಮನೆಗೆ ಅವ್ರಿಗೆ ಮನ್ಸದ ಮೇಲೆ ಅದು ಮನ್ಕೊಳ್ಳೋ ಮುಂದೆ ಅವನಿಗೆ ಕುಲಾಯಿ ಕಟ್ಟಬೇಕು, ಗಾಳಿ ಹತ್ತಬಾರ್ದು ಕಿವಿಗಂತ ತೆಲಗಂ ಬಿಟ್ಟುಕೊಂಡು ಮನ್ಕೊಂಡಿಡ್ದಳ್ರಿ. ನಿದ್ದೆ ಹತ್ತೈತಿ, ರಾತ್ರಿಯಾಗ ಎದ್ದು ಥಂಡಿ ಹತ್ತದ ಅಳ್ಳಕತ್ತ ಹೊಯ್ ಅಂತ. ಯಾವಾಗ ಆಕಿ ಮಲ್ಕೊಂಡಿರ್ಲದ ಹಿಂಗೆ ಕೈ ಆಡಿಸಿದ್ಲು, ಸಿಕ್ತ್ರಿ ಕುಲಾಯಿ ಕೈಗೆ. ಮತ್ತು ಕಣ್ಣು ಮುಚ್ಚಿ ಕತ್ಲ ಕೈ ಹಾಕಾರ್ದಾಗ ಗಂಡನ ತಲೆ ಸಿಕ್ತದ ತಲೆ ಕೈಯಾಗ. ಕಟ್ಟುದ್ಲ ಅವನಿಗೆ. ಇವಾರಿ ಮಗ ಕಟ್ಟಬೇಡ ಅನ್ಬೇಕಿಲ್ಲ. ಹಂಗೆ ಅವನಿಗೆ ಬೆಚ್ಚಗನಿಸದ್ರಿ. ಕಟ್ಕೊಂಡ ಪುಣ್ಯಾತ್ಮ. ಆ ಬಳಿಕ ಹಿಂಗೆ ಸರಿಸ್ ತಗೊಳ್ರದಾಗ ಕೂಸು ಬತ್ತ ಕೈಯಾಗ, ಶರಗ ಮರಿ ಮಾಡಿ ಮಲ್ಕಂಡಳು. ಮುಂಜಾನೆ ಎದ್ದೇವು ಹಾಸಿಗೆ ಅಂತ. ಸೂರ್ಯ ಹಿಂಗೆ ಬರ್ತಿದ್ದ, ಸಿದ್ದಪ್ಪ ನೀನು ನಗಬೇಡೋ, ಸಂಡಾಸ್ಕಂತ ಹೋಗ್ತಿರ್ತಾರಲ್ಲ, ಹೌದಿಲ್ಲ? ಏನಂತೀರಿ ನೀವು ಈ ಕಡೆ? ನಿಮ್ಮ ಕಡೆ ಈಗೆಲ್ಲ ಕಡೆ ಸಂಡಾಸೆ ಆಗ್ಯದ ಈಗ. ಕನ್ನಡ ಹೋಯ್ತು, ಮರಾಠಿ ಹೋಯ್ತು, ಇಂಗ್ಲೀಷ್ ಹೋಯ್ತು, ಸಂಡಾಸ್. ನಾ ಬಂದಾಗ ಈ ಕಡೆ ಕಲ್ಲೂರ್ಕದ ಬರ್ತಿದ್ದೆ, ನಾ ಮುರುಘಾನೂರ್ಕದ ಸಣ್ಣವಿದ್ದಾಗ ತೆಂಬಿಗೆ ತೊಗೊಂಡು ಹೋಗೋದಂತೀರವ. ಈಗ ಬಹುಶಃ ಅದು ಇರ್ಲಿಕ್ಕಿಲ್ಲಪ್ಪ, ಇಲ್ಲಿಲ್ಲ ಮತ್ತೆ. ಆ ಬಳಿಕ ಇನ್ನೊಂದು ಶುದ್ಧ ಕನ್ನಡದಲ್ಲಿ ಬಯಲು ಭೂಮಿಗಂತಂತಿದ್ರು. ಎಷ್ಟು ಸುಂದರ ಶಬ್ದ ನೋಡ್ರಿ, ಮರ್ಯಾದಿದು. ಮತ್ತು ಅದಕ್ಕಿಂತಲೂ ವ್ಯಾಕರಣ ಅಂದ್ರೆ ಬಹಿರ್ದೃಶ್ಯ, ಇದು ಕನ್ನಡದಲ್ಲಿ. ಆ ಬಳಿಕ ಮರಾಠಿ ಶಬ್ದ ಅಲ್ಲ ಸಂಡಾಸ್, ಏನು ಇಂಗ್ಲೀಷ್ ರೀ? ಯಾವುದ ಏನಕ್ಕಿರಲ್ಲ, ನೀವೇನು ನೋಡೋದು ಸಂಡಾಸ್, ಒಬ್ರು ಸಂಡಾಸ್, ಮತ್ತೇನದು ಸಂಡಾಸ್. ಒಂದೊಂದು ಕಡೆ ಬೈಲು ಕಡೆಗೆ ಅಂತ ಒಂದೇ ಕೆಲ್ಸಕ್ಕೆ ನೋಡ್ರಿ ಹೆಸರ. ಆ ಕಡೆ ನಮ್ಮ ಕಡೆ ಹೊರ ಕಡೆಗೆ ಅಂತ. ಅದಕ್ಕೆ ಆತ ಸೋಲಾಪುರ ಸನೇರಿ ಕುಂಬಾರಿ ಅದು ಬರ್ತಲ್ಲ, ಒಳಸಂಗ ಕುಂಬಾರಿ, ಆ ಕಡೆ ಹೇಲುಕೋತಾವ. ಆಡೆ ಹೆಸ್ರು ಹೇಲಿ ಕರೆಗಳು ಅವದಾವ್ರು ನಮ್ಮ ಕಡೆ. ಕುಂಬಾರಿಗಾವ ಹೆಸರು ಹೇಲೆಗಳು ಹೇಲಿ ಕರೆಗಳು ಅಂತ. ಅವು ಭಾಳ ಹೇಳ್ತೀವ ತವಕರು ಬನಿಯಾನ ಅದು ಐಡೆ ಹೆಸರು ಬಿದ್ದೈತ್ರಿ. ಈಗ ಇನ್ನೂ ಕೂಡ ಅವ್ರ ಕಾಗದೋಪತ್ರದ ಹೇಲಿ ಕರೆಗಳು ಅಂತ ಐತಿರದು.
ಏನು ಮಾಡ ಸಂಡಾಸ್ಕೊಂಡಿದ್ರಿ ಅವ, ಯಾವ ಕುಲಾಯಿ ಕಟ್ಕೊಂಡವ ಸಂಡಾಸ್ಕೊಂಡಿದ. ಕಟ್ಟಿ ಮೇಲೆ ಮತ್ತು ಕೂಡ್ತಿರ್ತಾರೆ ಮುಂಜಾನೆ ಜನ. ಅವನ ತಲೆ ಮ್ಯಾಗ ಕುಲಾಯಿ ನೋಡಿ ನಗಾಕತ್ರಿ. ಓ ಅವನು ಅವನು ಸುಳೆ ಮಗ ಮುದುಕಾಯಿ ಕುಲಾಯಿ ಕಟ್ಕೊಂಡಲ್ಲ ಅಂತ ನಗಾಕತ್ರು. ಇವ ಅಂದ, ಬಹುತೇಕ ನನಗ ನೋಡಿ ನಗಾಕತ್ತಾರ ಅಪಾಶ್ ಮಾಡಿ ಅಂತ ಸರಿ ಬಂದ. ಯಾಕ್ರಿ ಓ ನಾ ಹೆಂಗೆ ಕಾಣ್ತೀನಿ ನಿಮ್ಗೆ ನಗಾಕತ್ರಿ ಮಕ್ಕಳೇ ಅಂತಂದ. ನಗಲಿಕ್ಕೆ ಏನು ಮಗನೇ, ಮುದುಕಾಗಿ ಗಡ್ಡ ಬೆಳಗಾಗ್ಯಾವ, ಕುಲಾಯಿ ಕಟ್ಕೊಂಡು ಸಂಡಾಸ್ಕೊಂಡಿದ್ದೀ, ನಿನಗೆ ನಾಚಿಕೆ ಅದಲ್ಲ ಅಂದ್ರಂತರು. ಕೈ ಆಡಿಸೋದ ಚೊಂಗ ಹತ್ರಿ ಮ್ಯಾಲೆ ಹಿಂಗೆ ಸಂಡಾಸ್ ಹೋಯ್ತ್ರಿ ಒಂದು. ಸಿಟ್ಟು ಬಂತ್ರಿ ಅವನಿಗೆ. ಆ ಸಂಡಾಸ್ ಸರಿಗೆ ತೊಗೊಂಡು ಹಂಗ ಮನೆಗೆ ಬಂದ. ಅವಾಗೆಲ್ಲ ಹಿತ್ತಾಳಿ ಸರಿಗೆ ಇರ್ತೀವ, ಕಂಚಿನ ಹಿತ್ತಾಳಿ. ಈಗ ಇವು ರಬ್ಬಲ್ ಸರಿಗೆ ಅಲ್ಲ. ಇವು ಸಂಡಾಸ್ ಕೂತಾಗ ಯಾವಾಗ ಹಾರಿ ಹೋತಾಗ ಗೊತ್ತಿಲ್ಲ, ಮುಕ್ಳಿ ನೀರು ಸಿಗಂಗಿಲ್ಲ. ಏನು ಮಾಡೋದು? ಅಂಥ ಚರಿಗೆ ತೊಗೊಂಡು ಅವ ಸಂಡಾಸ್ಕೊಂಡಿದ್ದ. ಅದ ಹಿತ್ತಾಳಿ ಚರಿಗೆ ತಗೊಂಡು ಮನೆಗೆ ಬಂದ. ಈಕೆ ಅಮ್ಮ ಒಲೆಯಾಗಿನ ಬೂದಿ ತೆಗ್ಯಾಕತ್ತಿದ್ಲು. ಮುಂದೆ ಮಾಡಿ ಬಂದವನ ಬಂದ ಹಿತ್ತಾಳಿ ಸರಿಗಿಲೆ ಡುಬನಾಗ ರಿಮ್ ಅಂತ ಇಕ್ಕರಿಸ್ಬಿಡ್ದೆಕ್ ಸತ್ಯವೋ. ನೋಡ್ದ, ಯಾಕೆ ಯಾಕೆ ಅಂದ್ಲಿಕ್ಕೆ ಮತ್ತೇನು ಯಾಕೆ ನೀನು ಅವನ ಕಳ್ಳ ಜಾತಿ, ಕುಲಾಯಿ ಕಟ್ಲಿಕ್ಕೆ ನಾಚಿಕೆ ಆಗಲ್ಲ ನಿನಗೆ ಅಂತ ಅಂದ. ಇಲ್ರಿ, ಸಂಗ ಪಳ್ಳಾಕತ್ತಿದ್ದ, ಅವನಿಗಾಗಿ ಇಟ್ಟಿದ್ದೆ, ಅದು ನಿಮ್ಮ ಕೈಗೆ ಬತ್ತು, ನೀವರೇ ಅನ್ಬೇಕಿಲ್ಲ, ನನಗೆ ಕಟ್ಟಬೇಡ ಅಂತಂದ್ಲು ತಿಕ್ಕಿ. ಅಲ್ಲ ನಾ ಹ್ಯಾಂಗಲ್ಲಿ ನಾನು ನಿದ್ದಿಗಣ್ಣಾಗದೀನಿ, ಅಲ್ಲ ನಿನಗರ ಗೊತ್ತಾಗಲ್ಲ ಏನು ನಾ ದಾಡಿ ಮಾಡಿಕೊಂಡು ಮಾಡಿಕೊಂಡು ನನ್ನ ಗಲ್ಲ ಕರ್ಲ್ ಹೊಲ ಆದಂಗೆ, ಕೂಸಿನ ಗಲ್ಲದ್ರೆ ಕಮಲ್ ಹೂ ಇದ್ದಂಗೆ ಇರ್ತದೆ ಅಂತ ಹಿಂಗೆ ಪ್ರಸಂಗ ಆಗ್ತಾಯೋ. ನೀವು ಹೆಸ್ರದಿರಿ ಇಲ್ಲ ಅಂತ ಹಿಂಗೆ ಹೇಳಿದೆ ಅದು. ಜಯಮಂಗಲಂ ಜೈ ನಮಃ.
ಯಾರು ಕೇಳಲ್ಲ, ಯಾವ ಬರ್ಬೇಕಾಗಿ ಎಂದಾಗ ಬಿಡ್ತಾರ.
ಎಲ್ಲ ಅದನ್ನು ಗುರುತಿ ಅದ. ಮತ್ತು ನಾ ಹೋದ ಬಳಕ ಯಾರಿಗಾರ ಬಡ್ಕೋತ ಗೊತ್ತಾಗುತ್ತೆ, ನಾವ್ರು ಯಾಕೆ ಹೇಳ್ಕೋನ ಅದನ್ನು. ಹಾಂ ಅನ್ರಿಲ್ಲ.
ಬಗಲಾಗೆ ಕೂತದ.
ಸಂಬಜೈ ನಮಃ. ಸದ್ಗುರು ಯಲ್ಲಾಲಿಂಗ ಮಹಾರಾಜ ಕಿ, ಸಿದ್ಧಲಿಂಗೇಶ್ವರ ಮಹಾರಾಜ ಕಿ, ಸಿದ್ಧರಾಮೇಶ್ವರ ಮಹಾರಾಜ ಕಿ, ಜೆ ಹೊಡೆಯವ್ರ ಮಹಾರಾಜ ಕಿ, ಬಾಯಿಗರಿ ಬೇಸ್ಕೊಂಡು ಕೂತವ್ರ ಮಹಾರಾಜ ಕಿ, ತಂಡಿ ಬಿಟ್ಟವ್ರು ಹಸ್ಕೊಂಡು ಬಿಡ್ರಿ ಅದನ್ನೆಲ್ಲ ಏರ್ಲಿ. ವಿಷಯ ನಡೆದಿತ್ರಿ.